ಮಕರ ಸಂಕ್ರಾಂತಿ ಸೂರ್ಯ ಪಥವನ್ನಾಧರಿಸಿದ ಸುಗ್ಗಿಯ ಹಬ್ಬ ಡಾಕ್ಟರ್ ಜಗದೀಶ್ ಬಸಾಪುರ್. Sandur ಶಿಕ್ಷಣ ಸಂಸ್ಥೆ ವತಿಯಿಂದ 2026 ಜನವರಿ 14ರಂದು ನಡೆದ ಎರಡನೇ ವರ್ಷದ ಸಂಕ್ರಾಂತಿ ಉತ್ಸವ ಕಾರ್ಯಕ್ರಮವನ್ನು ಶ್ರೀಮತಿ ಸೂರ್ಯಪ್ರಭಾರಾಜೆ ಅಜಯ್ ಘೋರ್ಪಡೆ ಅವರು ಚಾಲನೆ ನೀಡಿದರು. ಎಲ್ಐಪಿಎಲ್ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಏಕಾಂಬರ ಘೋರ್ಪಡೆ, ವೈಷ್ಣವಿ ಬಹಿರ್ಜಿ ಘೋರ್ಪಡೆ ಅವರು ಉಪಸ್ಥಿತರಿದ್ದು ಸಂಕ್ರಾಂತಿ ಶುಭಾಶಯ ಕೋರಿ ಮಾತನಾಡಿದರು. ಸಂಕ್ರಾಂತಿ ಉತ್ಸವದ ಅಂಗವಾಗಿ ಸಂಸ್ಥೆಯ ಎಲ್ಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ಜನಪದ ನೃತ್ಯ, ಸುಗ್ಗಿ ಕುಣಿತ, ಕೋಲಾಟ, ಕಂಸಾಳೆ, ಲಂಬಾಣಿ ನೃತ್ಯ, ಡೊಳ್ಳು ಕುಣಿತ ಜೊತೆಗೆ ಬಣ್ಣ ಬಣ್ಣದ ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಬಹಳ ಉತ್ಸಾಹದಿಂದ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ನೆರೆದಿರುವ ಜನರು ಮೆರವಣಿಗೆಯಲ್ಲಿ ವಿದ್ಯಾರ್ಥಿಗಳಿಗೆ ಪುಷ್ಪಾರ್ಚನೆ ಮಾಡಿದರು. ಶ್ರೀ ಛತ್ರಪತಿ ಶಿವಾಜಿ ವಿದ್ಯಾಮಂದಿರ ಪ್ರೌಢಶಾಲಾ ಆವರಣದಲ್ಲಿ ಸಂಕ್ರಾಂತಿ ಉತ್ಸವದ ವೇದಿಕೆ ಕಾರ್ಯಕ್ರಮವನ್ನು ಶ್ರೀಮತಿ ಸೂರ್ಯಪ್ರಭಾ ರಾಜೆ ಅಜಯ್ ಘೋರ್ಪಡೆ ಅವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಹಾಗೂ ಎಸ್ಎಎಸ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಜಗದೀಶ್ ಬಸಾಪುರ್ ಅವರು ಎಳ್ಳು ಬೆಲ್ಲದ ಮಹತ್ವವನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಸೂರ್ಯ ತನ್ನ ಪಥವನ್ನು ಧನುರ್ರಾಶಿಯಿಂದ ಮಕರ ರಾಶಿಗೆ ಬದಲಾವಣೆ ಮಾಡುವುದರಿಂದ ಹಗಲು ದೀರ್ಘವಾಗಿ ರಾತ್ರಿಯ ಅವಧಿ ಕಡಿಮೆಯಾಗುತ್ತದೆ ಮತ್ತು ಇದನ್ನು ಉತ್ತರಾಯಣ ಪುಣ್ಯಕಾಲವೆಂದು ಕರೆಯುತ್ತಾರೆ ಎಂದರು. ಅಲ್ಲಮ ಪ್ರಭುಗಳ ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ವಚನ ಉಲ್ಲೇಖಿಸಿ ನಾವು ಹೇಗೆ ಸ್ವಯಂ ಕೃಷಿ ಮಾಡಬೇಕೆಂದು ಹೇಳಿದರು. ಹಾಗೂ ನಮ್ಮ ದೇಶದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ಇಂತಹ ಉತ್ಸವಗಳು ಆಚರಿಸುವುದು ಅತ್ಯಂತ ಔಚಿತ್ಯವಾದುದು ಎಂದು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶಿವಪುರ ಶಿಕ್ಷಣ ಸಮಿತಿಯ ಕಾರ್ಯದರ್ಶಿಗಳಾದಂತಹ ಆಶಿಯಾ ಬಾನು ಅವರು ವಿವಿಧ ಉಡುಪುಗಳನ್ನು ಧರಿಸಿದ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಛತ್ರಪತಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ವಿಶ್ವನಾಥ್ ಎಸ್ ಅವರು ಸಂಕ್ರಾಂತಿಯ ಮಹತ್ವವನ್ನು ತಿಳಿಸುವ ಇಂತಹ ಹಬ್ಬವನ್ನು ಆಯೋಜಿಸಿದ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿಯವರಿಗೆ ಕೃತಜ್ಞತೆಯನ್ನು ಅರ್ಪಿಸಿದರು, ಶುಭಾಶಯಗಳನ್ನು ತಿಳಿಸಿದರು. ಎಸ್ಎಎಸ್ ವಿದ್ಯಾಮಂದಿರ ಪ್ರಾಂಶುಪಾಲರಾದ ಬಿ ಶ್ರೀನಿವಾಸ್, ಎಸ್ಎಎಸ್ ಬಾಲಕಿಯರ ಪ್ರೌಢಶಾಲೆ ಮುಖ್ಯ ಗುರುಗಳಾದ ಶ್ರೀ ಕಲ್ಲಯ್ಯ ಮಠ್ ಹಾಗೂ ಎಸ್ಎಎಸ್ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಬಾಪು ಗೌಡ ಗುರಡ್ಡಿ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಸಭಾ ನಿರೂಪಣೆಯನ್ನು ವೆಂಕಟೇಶ್ ಆರ್ ನಿರ್ವಹಿಸಿದ್ರು. ಶ್ರೀಮತಿ ಅಲ್ಕಾನಂದ್ ಅವರು ಪ್ರಾರ್ಥಿಸಿದ್ರು. ಶ್ರೀಮತಿ ಶಶಿಕಲಾ ಇವರು ಸ್ವಾಗತ ಗೀತೆ ಹಾಡಿದ್ರು. ಬಸವರಾಜ್ ಎಚ್ ಕೆ ಸ್ವಾಗತ ಕೋರಿದ್ರು ಹಾಗೂ ಟಿ ಗುರುರಾಜ್ ವಂದನಾರ್ಪಣೆ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಶಶಿಕಲಾ, ಮಧುಲತಾ, ರಾಘವೇಂದ್ರ ಆಚಾರ್, ಸರಳಭಾಯಿ ಸಿಂಧೆ ಹಾಗೂ ಅಮರ್ನಾಥ್ ಇವರನ್ನ ಸನ್ಮಾನ ಮಾಡಲಾಯಿತು. ವಿವಿಧ ಧಾನ್ಯ ಹಾಗೂ ಗೊಂಬೆಗಳಿಂದ ವೇದಿಕೆಯನ್ನು ಅಲಂಕರಿಸಲಾಗಿತ್ತು.
News report Hombali Thippeswamy, Empower News, Sandur.